ಕೂಡಲ ಸಂಗಮದ ಪಂಚಮಸಾಲಿ ಶ್ರೀಗಳ ಆರೋಗ್ಯದಲ್ಲಿ ಏರುಪೇರಾಗಿದೆ. ಹೀಗಾಗಿ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಬಸವ jayamruthyunjaya swamiji. ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ, ದಾಖಲಾಗಿದ್ದಾರೆ. ಬೆಳಗಿನ ಜಾವ ಶ್ರೀಗಳಿಗೆ ತಲೆನೋವು, ವಾಂತಿ, ಎದೆನೋವು ಕಾಣಿಸಿಕೊಂಡಿದೆ. ಹೀಗಾಗಿ ಐಸಿಯುನಲ್ಲಿ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಅತ್ತ ಪೀಠದಿಂದ ಸ್ವಾಮೀಜಿಯನ್ನು ಕೆಳಗಿಳಿಸಲು ಟ್ರಸ್ಟ್ ಮುಂದಾಗಿದೆ. ಬೀಗ ಜಡಿಯಲಾಗಿತ್ತು. ಅಲ್ಲಿ ಅನೇಕ ರೀತಿಯ ಇಶ್ಯೂಸ್ಗಳು ಹೋಗ್ತಾ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿನ ಶಾಸಕರಿಗೂ ಸ್ವಾಮೀಜಿಗಳಿಗೂ ಒಮ್ಮತ ಮೂಡ್ತಾ ಇಲ್ಲ. ಅನೇಕ ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳಿದ್ದಾವೆ. ಅನೇಕ ವಿಚಾರದಲ್ಲಿ ಅವ್ರಿಗೂ ಇವರಿಗೂ ಬೇರೆ ಬೇರೆ ಭೇದಗಳಿದ್ದಾವೆ. ಹೀಗಾಗಿ ಒಂದು ಮಠದ ವಿಚಾರದಲ್ಲಿ, ಪೀಠದ ವಿಚಾರದಲ್ಲಿ ಆಗುತ್ತಿರುವ ಗೊಂದಲಗಳು, ಮತ್ತೊಂದು ಕಡೆ ಅವರ ಆರೋಗ್ಯದಲ್ಲಿ ಏರುಪೇರು ಕೂಡ ಆಗಿದೆ. ಹೀಗಾಗಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ.
ಸರ್, ಡೋರ್ ಸರ್ ಅಂದ್ರೆ ಕ್ಲೋಸ್ ಆಗುತ್ತೆ.
ಸರ್, ನೀವು ಕಡೆ ಸರ್, ನೀವು ಸರ್.
ಸರ್, ಡೋರ್ 9 ಸರ್.
ಪ್ರತಿನಿಧಿ ಗುರು ನೀಡ್ತಾರೆ. ಗುರು, ಹೇಗಿದೆ ಈಗ ಸ್ವಾಮೀಜಿಗಳ ಆರೋಗ್ಯ? ಜೊತೆಗೆ ಅವರ ಕೆಲವಷ್ಟು ಈ ಪೀಠದ ವಿಚಾರದಲ್ಲಿ ಆಗಿರುವಂಥ ಗೊಂದಲಗಳಿಂದ ಅವರು ಏನೋ ಖಿನ್ನತೆಗೆ ಏನಾದ್ರು ಒಳಗಾಗಿದ್ದಾರಾ ಅಥವಾ ಆ ಕಾರಣದಿಂದಾಗಿ ಆರೋಗ್ಯದಲ್ಲಿ ಏರುಪೇರಾಯ್ತಾ? ಸದ್ಯದ ಸ್ಥಿತಿ ಹೇಗಿದೆ ಅವರದ್ದು?
ದಶರಥ್, ಖಂಡಿತ ಏನು ಕಳೆದ 2 ದಿನಗಳ ಹಿಂದೆ ಏನು ಶ್ರೀಗಳ ಮಠಕ್ಕೆ ಬೀಗ ಹಾಕುವಂತ ಕೆಲಸ ಆಗಿತ್ತು. ಅದಾದ ಬಳಿಕ ಬಹಳಷ್ಟು ನೋವಿನ ಸಂಗತಿ ಜೊತೆಗೆ ಏನಪ್ಪಾ ಅಂತಂದ್ರೆ ಅಲ್ಲಿ ಸಂಧಾನ ಮಾಡುವಂತ ಸಂದರ್ಭದಲ್ಲಿ ನನಗೆ ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕಿರೋ ವಿಚಾರ ಬಹಳಷ್ಟು ನೋವು ತಂದಿದೆ ಅಂತಕ್ಕಂಥ ಮಾತುಗಳನ್ನ ಕೂಡ ಅವರು ಆಡಿದ್ರು. ಅದಾದ ಬಳಿಕ ನಿನ್ನೆ ಅಷ್ಟೇ ರಾತ್ರಿ ವೇಳೆ ಏನು ಊಟ ಸೇವನೆ ಮಾಡಿದ ನಂತರ ಎದೆ ನೋವು ಮತ್ತು ಅಲ್ಲಿ ಎದೆ ನೋವು ಕಾಣಿಸ್ತಿದೆ, ಸುಸ್ತಾಗ್ತಿದೆ ಅಂತಕ್ಕಂಥ ಮಾಹಿತಿಯನ್ನ ಅಲ್ಲಿಯ ಭಕ್ತರಿಗೆ ಹೇಳ್ತಾರೆ. ಭಕ್ತರಿಗೆ ಹೇಳಿದ ನಂತರ ಬೆಳಗಿನ ಜಾವ ಮತ್ತೆ ಎದೆ ನೋವು ಮತ್ತು ಸುಸ್ತಾಗ್ತಿದೆ ಅಂತಕ್ಕಂಥ ಮಾಹಿತಿಯನ್ನ ಅಲ್ಲಿಯ ಭಕ್ತರಿಗೆ ಹೇಳುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಭಕ್ತರು ಇಲ್ಲ, ನೀವು ಬಾಗಲಕೋಟೆ ಯಾವ್ದಾದ್ರು ಖಾಸಗಿ ಆಸ್ಪತ್ರೆಗೆ ಶಿಫ್ಟ್ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲವೂ ಭಕ್ತರು ಕೂಡ ಅವರನ್ನ ಕರ್ಕೊಂಡು ಬರುವಂತ ಕೆಲಸವನ್ನ ಮಾಡ್ತಾರೆ. ಈಗಾಗಲೇ ಖಾಸಗಿ ಆಸ್ಪತ್ರೆಯನ್ನು ಬಾಗಲಕೋಟೆಯ ಪ್ರಮುಖ ಖಾಸಗಿ ಆಸ್ಪತ್ರೆಯಲ್ಲಿ ಈಗಾಗಲೇ ಚಿಕಿತ್ಸೆ ಪಡಲಿಕ್ಕೆ ಐಸಿಯುಯಲ್ಲಿ ಕೂಡ ಶಿಫ್ಟ್ ಆಗಿರುವಂತದ್ದು. ಈಗ ಅವರೇ ಕಾರಿನಿಂದ ಕೆಳಗಿಳಿದುಕೊಂಡು ಹೋಗಿ ಐಸಿಯುಗೆ ಶಿಫ್ಟ್ ಆಗಿರುವಂತದ್ದು. ಆದ್ರೆ ಯಾವುದೇ ರೀತಿಯಾಗಿ ಈಗಾಗಲೇ ಆತಂಕವನ್ನ ಪಡೆದುಕೊಳ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಕಲಬುರಗಿಯ ಜಿಲ್ಲಾ ಅಧ್ಯಕ್ಷರು ಅಂದ್ರೆ ಏನು ಪೀಠದ ಒಂದು ಜಿಲ್ಲಾ ಅಧ್ಯಕ್ಷರು ಕೂಡ ಈಗ ಮಾತನಾಡ್ತಿರುವಂತದ್ದು. ಪ್ರಮುಖವಾಗಿ ಈಗ ಆರೋಗ್ಯದಲ್ಲಿ ಯಾವುದೇ ರೀತಿ ಏರುಪೇರಾಗಿಲ್ಲ, ಈಗಾಗಲೇ ಚಿಕಿತ್ಸೆಯನ್ನ ಪಡಿತಿದ್ದಾರೆ ಅಂತ ಭಯ ಪಡುವಂತ ಏನಿಲ್ಲ ಅಂತಕ್ಕಂಥದ್ದನ್ನ ಕೂಡ ಇಲ್ಲಿಯ ಭಕ್ತರು ಯಾವುದೇ ರೀತಿಯ ಸ್ವಾಮೀಜಿಯವರ ಭಕ್ತರಿಗೆ ಆತಂಕ ಪಡುವಂತದ್ದಿಲ್ಲ ಅಂತ ಮಾಹಿತಿಯನ್ನ ಕೂಡ ಈಗಾಗಲೇ ಮಲ್ಲನಗೌಡ ಅವರು ಕೂಡ ನೀಡಿರುವಂತದ್ದು. ಸದ್ಯ ಈಗಾಗಲೇ ಏನು ಪೀಠದಲ್ಲಿ ಸಾಕಷ್ಟು ವಿವಾದ ಆಗ್ತಿರುವಂತದ್ದು. ಒಂದ್ ಕಡೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಳೆದ 2 ದಿನಗಳಿಂದ ಬೀಗ ಹಾಕಿದ ವಿಚಾರಕ್ಕೆ ಸಾಕಷ್ಟು ನೋವಾಗಿತ್ತು. ಅದಾದ ಬಳಿಕ ಇವತ್ತು ಕಾಶಪ್ಪನವರು ಕೂಡ ಹುಬ್ಬಳ್ಳಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಕರೆದಿರುವಂತ ವಿಚಾರ ಎಲ್ಲೋ ಒಂದ್ ಕಡೆ ಇದು ಏನು ಪೀಠದ ವಿಚಾರದಲ್ಲಿ ಸಾಕಷ್ಟು ಗೊಂದಲಮಯವಾಗಿರುವಂತದ್ದು ದಶರಥ್.
Okay okay
ಅಂದ್ರೆ ಕಳೆದ 2 ದಿನಗಳಲ್ಲಿ ಏನಾದ್ರೂ ಇವರು ಇದೇ ರೀತಿ ಸ್ವಾಮೀಜಿಯವರ ಮಠದಲ್ಲಿ ಇರದೇ ಇದ್ರೆ ಪೀಠದಿಂದ ಕೆಳಗಿಳಿಸುವಂತ ಮಾಹಿತಿಯನ್ನ ಕೂಡ ಅಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈಗಾಗಲೇ ಮಾತನಾಡಿರುವಂತದ್ದು. ಒಂದ್ ಕಡೆ ಈಗ ಸ್ವಾಮೀಜಿಯವರು ಚಿಕಿತ್ಸೆಯಲ್ಲಿ ಪಡೆದುಕೊಳ್ಳುವಂತ ಕೆಲಸವನ್ನ ಇಲ್ಲಿ ತಾಲೂಕು ಆಸ್ಪತ್ರೆಯಲ್ಲಿ ಏನು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂತದ್ದು ಎಲ್ಲೋ ಒಂದ್ ಕಡೆ ಗೊಂದಲಮಯ ವಾತಾವರಣ ಪೀಠದಲ್ಲಿ ಸೃಷ್ಟಿಯಾಗಿದೆ ಅಂತಕ್ಕಂಥ ಮಾತು ಕೇಳಿ ಬರುತ್ತಿರುವಂತದ್ದು.
yes, thank you.